ಇಲ್ಲಿಗೆ ಬಂದು ಸುಮಾರು 45 ವರ್ಷ ಆಯಿತು.
45 ವರ್ಷ.
ಹಾಂ, 45 ವರ್ಷ ಆಯಿತು.
ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಏನಾರ ಗೊತ್ತಾ ನಿಮಗೆ ಈ ಊರ ಬಗ್ಗೆ? ಈಗ ಟಿ ನರಸೀಪುರ ಅಂತ ಹೇಳಿದ್ರು ಈ ಊರು.
ಹೌದು, ಗಾಸಿಗಂತ ಒಂದು ಗುಲ್ಗಂಜೆ ಮೇಲೂ ಪುಣ್ಯಸ್ಥಳ ಇದು.
ಟಿ ಹ್ಮ್ ಹಾಂ
ಅಗಸ್ತ್ಯ ಮಹರ್ಷಿಗಳು ಅವರು ಇಲ್ಲಿ ತಪಸ್ಸಿಗಿದ್ದವರು.
ಹ್ಞೂ
ತಪಸ್ಸಿಗಿದ್ದ ವೇಳೆ ಅವರು ತಪಸ್ಸು ಮುಗಿದು ಹೋಗೋ ಸಮಯದಲ್ಲಿ ಆವಾಗ ಪ್ರಾಣದೇವ್ರನ್ನ ಕಾಶಿಯಿಂದ ಲಿಂಗವನ್ನು ತರಬೇಕಂತ ಅವರು ಹೇಳಿ ಕಳಿಸ್ತಾ ಇದ್ದಾರೆ. ಹೋಗಿ ಅವರು ಲಿಂಗವನ್ನು ತರಲಿಕ್ಕೆ ಸ್ವಲ್ಪ ಇಲ್ಲಿ ಮುಹೂರ್ತ ಟೈಮು ಸ್ವಲ್ಪ ಮೀರಿ ಹೋಗುತ್ತದೆ.
ಮೀರೋಗುತ್ತಾ? ಹ್ಞೂ
ಮೀರಿ ಹೋಗಿದ ಮೇಲೆ ಆಗ ಅಗಸ್ತ್ಯ ಮಹರ್ಷಿಗಳು ಸರಿ ನಾ ಹೇಳಿದ ಟೈಮು ಅವರು ಬರಲಿಲ್ಲ.
ಹ್ಞೂ
ಅದಕ್ಕಾಗಿ ಏನು ಸಂಗಮದಲ್ಲಿ, ತ್ರಿವೇಣಿ ಸಂಗಮದಲ್ಲಿ ಅವರು ಮರಳಲ್ಲಿ ಲಿಂಗವನ್ನು ಮಾಡ್ತಾರೆ.
ಮಾಡ್ತಾರ. ಹ್ಞೂ ಯಾರು ಋಷಿ ಮುನಿಗಳು ಮಾಡಿದ್ದು?
ಮಾಡಿ ಆ ಋಷಿಗಳು ಹೌದು ಹೌದು ತಪಸ್ಸು ಇದ್ದರು.
ಇಲ್ಲಿ ಅವರು ಇಲ್ಲೇ ತಪಸ್ ಮಾಡ್ತಿದ್ರ ಅವರು? ಹಾಂ ಹಾಂ.
ಆಮೇಲೆ ತಗೊಂಡೋಗಿ ಆ ಲಿಂಗವನ್ನು ಅಲ್ಲಿ ಸ್ಥಾಪನೆ ಮಾಡಿಬಿಡ್ತಾರೆ.
ಇಲ್ಲಿ ಇಲ್ಲಿ
ಆವಾಗ ಸ್ಥಾಪನೆ ಮಾಡಿ ಒಂದು 2-3 ನಿಮಿಷ ಕಾಲಕ್ಕೆ ಇವರು ಹನುಮಂತ ದೇವರು ಲಿಂಗವನ್ನು ತಗೊಂಡು ಬಂದು ಇಳಿತಾರೆ.
ಹಾಂ ಹ್ಞೂ
ನೀವು ಹೇಳಿದೇನೋ, ನೀವು ಮಾಡಿದೇನೋ ಅಂತ ಆವಾಗ ಅಗಸ್ತ್ಯ ಮಹರ್ಷಿ ಹೇಳಿದ್ದು ಉಂಟು, ನೀವು ತಂದಿದ್ದು ಉಂಟು ನಿಜ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ನಾನು ಹೇಳಿದ ಟೈಮಿಗೆ ನೀವು ಲಿಂಗವನ್ನು ತರಲಿಲ್ಲ, ಲಿಂಗವನ್ನು ಮರಳಲ್ಲಿ
ಹ್ಞೂ ಸ್ಥಾಪಿಸ್ತೀನಿ.
ಸ್ಥಾಪನೆ ಮಾಡಿದ್ವಿ ಅಂತ.
ಮಳ್ಳಿನಿಂದ ಕಟ್ಟಿ ಮಾಡಿರೋ ಲಿಂಗಕ್ಕೂ ಈಗ ಅಗಸ್ತ್ಯ ಮುನಿಗಳ ಅವರ ತಪಸ್ಸಿನಿಂದ ಮಾಡಿದ್ದ ಲಿಂಗ ಈಗ ಇರೋದು ದೇವಸ್ಥಾನದಲ್ಲಿ
ದೇವಸ್ಥಾನದಲ್ಲಿ ಅಗಸ್ತ್ಯ ಮಹರ್ಷಿಗಳು ಸ್ಥಾಪನೆ ಮಾಡಿದ ಮರಳಿಂದ ಅದು ಭಿನ್ನ ಆಗಿದೆ.
ಮರಳಿಂದ ಭಿನ್ನಾಗಿದೆ.
ಭಿನ್ನ ಅಂದರೆ ಯಾವ ಕಾರಣದಿಂದ ಭಿನ್ನ ಆಯಿತು ಅಂತಂದರೆ, ಇವರು ತರಲಿಲ್ಲ ಅಂತ ಇವ್ರಿಗೂ ಕೋಪ ಬಂದ್ಬಿಡ್ತದೆ.
ಅದೇ ಸಮಯಕ್ಕೆ ತಕ್ಕಂತೆ ತರ್ನಿಲ್ವಲ್ಲ, ಅದೇ ಸಮಯಕ್ಕೋಸ್ಕರ.
ಆವಾಗ ಇವರು ಬಾಲದಲ್ಲಿ ಎಳಿತಾ ಇದ್ದಾರೆ ಮತ್ತು ಏನೇನೋ ಇದು ಮಾಡ್ತಾರೆ, ಅಲ್ಲಿ ಹಿಂಗೆ ಮೇಲಕ್ಕೆ ಬರ್ತಾ ಇಲ್ಲ, ಆ ಮರಳಿನೂ ಕೆಳಗಡೆ ಹೋಗ್ತಾನೆ ಇದೆ.
ಯಾರು ಬರ್ತಿಲ್ಲ, ಮಳ್ಳಿಂದ ಮಾಡಿರೋ ಲಿಂಗ ಮೇಲೆ ಬರ್ತಿಲ್ಲ. ಯಾರು?
ಆ ಹನುಮಂತರಾಯರು, ಹನುಮಂತರಾಯರು ಒಳ ಗಂಗೆ ಬಂದ ಮೇಲೆ ಇವ್ರಿಗೆ ಸಮಾಧಾನ ಆಗೋಯ್ತು.
ಹನುಮಂತರಾಯರು. ಹಾಂ ಹಾಂ.
ತಂದಿದ್ದ ಲಿಂಗ ಅಲ್ಲೇ ಮುಂದ್ಗಡೆ ನೀವು ದರ್ಶನ, ಅವ್ರ ದರ್ಶನ, ಆ ನಂತರ ಇವರು ಅಗಸ್ತ್ಯ ಮಹರ್ಷಿಗಳು.
ಹ್ಞೂ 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 ತ್ರಿವೇಣಿ ಸಂಗಮ ಅಂತ ಹೇಳ್ತಾರೆ.
ಹ್ಞೂ
ಎರಡು ನದಿಗಳು ಬಂದು ಸೇರುವ ಜಾಗ ಇದು ತ್ರಿವೇಣಿ ಸಂಗಮ. ಅದಕ್ಕೆ ಟಿ ನರಸೀಪುರ ಅಂತ ಹೆಸರು ಇದೆ ಈ ಗ್ರಾಮಕ್ಕೆ.
ಹಾಂ ಹಾಂ ಹೆಸರು ಹೌದು ಹೌದು,
ಅದು ಏಂತಕ್ಕೋಸ್ಕರ ಈ ಟಿ ನರಸೀಪುರ ಅಂತ ಹೆಸರು ಬಂದಿದ್ದು? ಊರ ಹೆಸರಾ?
ಹಳೆಯ ತಿರುಮಕೂಡಲ್ ಅಂತ.
ಹ್ಞೂ
ಅದನ್ನ ಇಂಗ್ಲೀಷಲ್ಲಿ ಅಂದರೆ ತ್ರಿವೇಣಿ ಅಂತ ಇಂಗ್ಲೀಷಲ್ಲಿ, ಅದಕ್ಕೆ ಟಿ ಅಂದರೆ ತ್ರಿವೇಣಿ.
ಹ್ಞೂ ಹಾಂ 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 ಹಾಂ
ಹಾಂ, ಈ ತ್ರಿವೇಣಿ ಸಂಗಮದಲ್ಲಿ ನಾವು ಸ್ನಾನ ಮಾಡಿ ಅಲ್ಲಿ ಗುಂಜ ನರಸಿಂಹಸ್ವಾಮಿ ದೇವರಿದೆ, ಅವರು ದರ್ಶನ ಮಾಡಿದರೆ ನಾವು ಮಾಡಿದ ಕರ್ಮ ಒಂದು ಗುಲ್ಗಂಜೆಯಷ್ಟು ಪರಿಹಾರ ಅನ್ನೋದು ಇದು ದೊಡ್ಡವರು ಹೇಳಿದ
ಹ್ಞೂ ಹ್ಞೂ ಹಾಂ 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 ಹ್ಞೂ ಪಾಪ ಪುಣ್ಯ ಮಾತು. ಇದು ಎರಡು ನದಿ ಬರ್ತವೆ ಅಂತಾರೆ. ಆ ನದಿಗೂ ಈ ನದಿಗೂ ವ್ಯತ್ಯಾಸ ಏನಾರು ಇದಾ?
ಬಣ್ಣ ವ್ಯತ್ಯಾಸ. ನಮ್ಮ ಕೊಡಗಿನಿಂದ ಹರಿತಾ ಇದೆ, ಕೊಡಗಿನಿಂದ ಹರಿಯೋದ್ರಿಂದ.
ಹ್ಞೂ ಹ್ಞೂ ಹ್ಞೂ.